ಮತ್ತೆ ಡಿ ಕೆ she ಅವರು ಒಂದಾಗಿದ್ದೇನೆ ಮುಕ್ತಿ ಅಂತ, ಒಟ್ಟಾಗಿ ಹೋಗಿ ಅನ್ನುವಂಥ ಸಂದೇಶ
ಒಟ್ಟಾಗಿ ಹೋಗಿ ಅನ್ನೋ ಒಂದು ಸೂಚನೆ ಕೊಟ್ಟಿದ್ದಾರೆ ಸರ್.
ಹೋಗಿ ಇಲ್ಲ ರಾಜ್ಯ ಅಭಿವೃದ್ಧಿ ಆಗಲ್ಲ
ರವಾನೆ ಮಾಡಿದ್ರು.
ಒಟ್ಟಾಗಿ ಹೋಗಿ ಚೆನ್ನಾಗಿ ಒಳ್ಳೆ ಬಜೆಟ್ ಕೊಟ್ಟಿದ್ದೀರಿ ಅಂತ.
ಅಂತ ಹೇಳಿ.
ಅಲ್ಲ, ಯಾವ ಅರ್ಥದಲ್ಲಿ ಅವರು ಹೇಳಿದ್ದಾರೆ ಗೊತ್ತಿಲ್ಲ. ನಾವೆಲ್ಲ ಒಟ್ಟಾಗೆ ಇದ್ದೀವಲ್ಲ, ಒಟ್ಟಾಗೆ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ ಅಥವಾ ಯಾರೇ ಸಚಿವರುಗಳಾಗಲಿ, ನಾವೆಲ್ಲ ಒಟ್ಟಾಗೆ ಜನರ ಕೆಲಸವನ್ನು ಮಾಡಬೇಕು, ಮಾಡ್ತಾ ಇದ್ದೀವಿ.
ಸರ್, ಈಗ ಬಜೆಟಲ್ಲಿ ದಲಿತರಿಗೆ ಹಣ ಕಡಿಮೆ ಆಗಿದೆ ಅನ್ನುವಂಥದ್ದೊಂದು ಮತ್ತು S C P T S P ಹಣ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ ಸರ್.
ಅಲ್ಲ, ಅದು ಸಬ್ಜೆಕ್ಟೇ ಬೇರೆ ಇದೆ, ಅದಕ್ಕೆ ಬೇಕಾದರೆ ಒಂದು ದೊಡ್ಡ ಚರ್ಚೆನೇ ಮಾಡ್ಬೋದು. ಯಾಕೆಂದರೆ ನಾವು ಪ್ರತಿ ಇಲಾಖೆಯಲ್ಲೂ S C P T S P ಇದೆ, ಪ್ರತಿ ಇಲಾಖೆಯಲ್ಲೂ ಕೂಡ.
ಹ್ಮ್.
ಅದು ಅದನ್ನೆಲ್ಲ ಲೆಕ್ಕ ಹಾಕಬೇಕಲ್ಲ, ಬರೀ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಷ್ಟೇ ಲೆಕ್ಕ ಹಾಕೋಕ್ಕಾಗಲ್ಲ. ಪ್ರತಿ ಡಿಪಾರ್ಟ್ಮೆಂಟ್ನಲ್ಲೂ ಕೂಡ ಎಸ್ ಸಿ ಪಿ, ಈಗ ಉದಾಹರಣೆಗೆ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಮೈನರ್ ಇರಿಗೇಷನ್ನಲ್ಲಿ ಬೋರ್ವೆಲ್ಗಳು ಕೊಡ್ತಾರೆ ಎಸ್ ಸಿಗೆ ಎಸ್ ಸಿಗೆ ಎಸ್ ಸಿಗಳಿಗೆ ಎಸ್ ಟಿಗಳಿಗೆ, ಅದು ಕೂಡ ಎಸ್ ಸಿ ಪಿ ಕವರ್ ಆಗುತ್ತೆ, S C P T S P. ಅದೇ ಪ್ರಕಾರ ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ S C P T S P ಬರುತ್ತೆ. ಅದನ್ನೆಲ್ಲ ಒಟ್ಟಾರೆ ನಾವು ಕ್ರೋಢೀಕರಿಸಿದ್ರೆ ಇಂತಿಷ್ಟು ಹಣ ಹಣ ಅಂತೇಳಿ ಗೊತ್ತಾಗ್ತದೆ.
ನಿಮ್ಮ ಇಲಾಖೆ ಬೇಡಿಕೆಗಳೆಲ್ಲ ಈಡೇರಿದವ ಸರ್?
ನಾವು ಕೇಳಿದೆಲ್ಲ ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚು ಕೊಡಬೇಕಾಗಿತ್ತು. ಇನ್ನು ಮುಂದೆ ಬ ಔಟ್ ಆಫ್ ಬಡ್ಜೆಟು ಕೊಡ್ಬೋದಲ್ಲ, ಔಟ್ ಆಫ್ ಬಡ್ಜೆಟು ಕೂಡ ನಮಗೆ ಕೊಡ್ಬೋದು. ನಮಗೆ ಬೇಕಾಗಿರೋದೇನು ಮೊಬಿಲಿಟಿ, ಪೊಲೀಸಿಗೆ ಬೇಕಾಗಿರೋದು ಮೊಬಿಲಿಟಿ, ವೆಹಿಕಲ್ಸ್ ಬೇಕು. ಆಮೇಲೆ ಫೈರ್ ಇನ್ ಫೈರ್ ಡಿಪಾರ್ಟ್ಮೆಂಟ್ಗೆ ಫೈರ್ ಇಂಜಿನ್ಗಳು ಬೇಕು. ಆಮೇಲೆ ನಮಗೆ ಬಂದೂಕುಗಳಾಗಲಿ ಲಾಠಿ ಆಗಲಿ ಅವೆಲ್ಲ ಏನು ತಡೆ ಮಾಡೋದಿಲ್ಲ, ಯಾವಾಗಲೂ ಅದಕ್ಕೇನು ಬೇಕಾದದ್ದನ್ನೆಲ್ಲ ಕೊಡ್ತಾರೆ. ಬಟ್ ನಮಗೆ ಇರೋದು ಮೊಬಿಲಿಟಿ ಬೇಕು, ಈ ಕ್ಯಾಮ್ರಾಗಳು ಹಾಕುವಂಥದ್ದು. ಈಗಾಗಲೇ ಬೆಂಗಳೂರು ಸಿಟಿಯಲ್ಲಿ ನಾವು ಈಗಾಗಲೇ ಏಳು ಸಾವಿರ ಕ್ಯಾಮ್ರಾ ಹಾಕ್ಬಿಟ್ಟಿದ್ದೀವಿ. ಅದಕ್ಕೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದು ಇದನ್ನು ಕೂಡ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ತೊಗೊಂಡಿದ್ದೀವಿ, ಹಂತ ಹಂತವಾಗಿ ಮಾಡ್ತೀವಿ. ಅದರಿಂದನೇ ಎಷ್ಟೋ ನಮಗೆ ಅಪರಾಧಗಳು ಡಿಟೆಕ್ಟ್ ಆಗ್ತಾ ಇದ್ದಾವೆ. ಆ ಕ್ಯಾಮ್ರಾಗಳು ಹಾಕಿರೋದ್ರಿಂದನೇ ಅನೇಕ ಅಪರಾಧಗಳನ್ನು ನಾವು ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇನ್ನೂ ಹೆಚ್ಚು ಅದನ್ನು ಪರಿಣಾಮಕಾರಿಯಾಗಿ ಮಾಡ್ತೇವೆ.
ಸರ್, ರನ್ಯಾರಾವ್ ಪ್ರಕರಣ ಸರ್, ಎಲ್ಲಿ?